ಜೆಡಿಎಸ್ ಯುವರಾಜನಿಗೆ ಜ್ಯೋತಿ ಬೆಳಗಿಸಲು ಮೋಂಬತ್ತಿ ನೀಡದ ಆಯೋಜಕರು ಬೆಂಕಿ ಕಡ್ಡಿಯಿಂದಲೇ ಜ್ಯೋತಿ ಹಚ್ಚಿದರು. ಪಕ್ಷದ್ರೋಹಿ ಪ್ರಾಮಾಣಿಕರು ತಮ್ಮ ಅಪ್ರಾಮಾಣಿಕತೆ ಬಗ್ಗೆ ಆತ್ಮವಿಮರ್ಶೆ ಮಾಡಿಕೊಳ್ಳಲಿ ಸಾಕು. ಉಪ್ಪು ದೇವರ ಫೋಟೋ ಹಿಡಿದು ಆಣೆ ಪ್ರಮಾಣ ಮಾಡುವ ಪಕ್ಷ ನಮ್ಮದಲ್ಲ. ಬೆಳಿಗ್ಗೆ ಒಂದು ರೀತಿ, ರಾತ್ರಿ ಒಂದು ರೀತಿ ಮಾತನಾಡುವವನು ನಾನಲ್ಲ. ಪಕ್ಷದ ಮಾನವನ್ನು ಬಹಿರಂಗವಾಗಿ ಹರಾಜು ಹಾಕುತ್ತಿದ್ದೀರಿ ನೀವು. ಗ್ರಾಮ ಪಂಚಾಯಿತಿಯಲ್ಲಿ ಸೋತರೆ ಒಂದು ವರ್ಷ ಮುಖವನ್ನೇ ನೋಡದ ಸಂದರ್ಭದಲ್ಲಿ ಸಾಲು ಸಾಲು ಸೋಲಿನ ಕಹಿ ನನಗೇನಾಗಬೇಕು ನೀವೇ ಹೇಳಿ. ಸಾವಿರದ ಇನ್ನೂರು ಕೋಟಿ ಹಣ, ನೂರ ಎಂಬತ್ತು ಕೆರೆ, ನಮ್ಮ ಸಾಕ್ಷಿಗುಡ್ಡೆ ಇಲ್ಲವೇ ಈ ಕ್ಷೇತ್ರದಲ್ಲಿ? ನೂರು ಎಫ್ I R ಆಗ್ಲಿ ಬಿಡಣ್ಣ, ತಾಕತ್ತು ದಮ್ಮು ನಮಗಿದೆ. ಎರಡೇ ವರ್ಷ ತಡೀರಣ್ಣ, ನಾವು ತೋರ್ಸೋಣ ಆಟನ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದೊಡ್ಡಮಳ್ಳೂರು ಬಳಿಯ ಸಾಯಿ ಮಂದಿರದಲ್ಲಿ ದಿಢೀರೆಂದು ಆಯೋಜಿಸಲಾಗಿದ್ದ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಬೆಂಕಿ ಕಡ್ಡಿ ಕೀರೆ ಜ್ಯೋತಿ ಬೆಳಗಿಸಿ ಮಾತನಾಡಿದ ಯುವರಾಜ ನಿಖಿಲ್ ಕುಮಾರಸ್ವಾಮಿ ರವರ ಹತಾಶೆಯ ಹೋಲ್ಸೇಲ್ ನುಡಿಗಳು. ನಾನು ಸೋಲಿನ ಮೇಲೆ ಸೋಲುಂಡು ಕ್ಷೇತ್ರದ ಚುನಾವಣೆ ಬಗ್ಗೆ ಕನಸಿನಲ್ಲಿಯೂ ಯೋಚನೆ ಮಾಡಿರಲಿಲ್ಲ. ನನ್ನನ್ನು ಬಲವಂತವಾಗಿ ಕರೆತಂದಿರಿ, ನನಗಿದು ಬೇಕಿತ್ತೇ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಚೆನ್ನಾಗಿದ್ದಾಗ ಅಧ್ಯಕ್ಷ ಸ್ಥಾನ ಬೇಕು, ಇಲ್ಲದಿದ್ದಾಗ ಬೇಡವೇ ಎಂದು ಪರೋಕ್ಷವಾಗಿ ಸ್ಥಾನ ಬೇಡ ಅನ್ನುವವರಿಗೆ ಕುಟುಕಿದರು. ಎಲ್ಲರೂ ಸೇರಿ ನಾಲ್ಕು ಮಂದಿ ಹೆಸರನ್ನು ನೀಡಿ ಅದನ್ನು ಜೆಡಿಎಸ್ ವರಿಷ್ಠರಾದ ಎಚ್ ಡಿ ದೇವೇಗೌಡರವರಿಗೆ ಹಾಗೂ ಕುಮಾರಣ್ಣವರವರ ಮುಂದೆ ಇಟ್ಟು ಆಯ್ಕೆ ಮಾಡುತ್ತೇವೆ ಎಂದಷ್ಟೇ ಹೇಳಿದರು. ವೀಕ್ಷಕರೇ, ಸಾಯಿ ಮಂದಿರದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆ, ಇದರ ಉದ್ದೇಶ ಜೆಡಿಎಸ್ ಹೊಸ ಸಾರಥಿ ಬಗ್ಗೆ ಚರ್ಚೆ ಎಂಬುದು ತಿಳಿದ ವಿಚಾರ. ಸಭೆಯಲ್ಲಿ ಮುತ್ತು ಬಣ ದೇವಬಣ ನಡುವೆ ವಾಕ್ಸಮರ ಕೂಡ ನಡೆಯಿತು.
ಈಗ ದಯಮಾಡಿ ಕೇಳಿಸ್ಕೊಳ್ಳಿ ಅಣ್ಣ, ಇಲ್ಲಿ ತಾವೆಲ್ಲ ಪಕ್ಷ ಕಟ್ಟಿರೋರು ಬಂದಿದ್ದೀರಿ. ಎದುರುಗಡೆ ಮಾಧ್ಯಮದ ಜಿಲ್ಲಾ ಮಟ್ಟದ ಸ್ನೇಹಿತರು ಕೂತಿದ್ದಾರೆ. ನೀವು ಕಟ್ಟಿರುವಂತ ಪಕ್ಷ, ಅದರಲ್ಲಿ ಪ್ರಾಮಾಣಿಕರ್ಯಾರು ಅಪ್ರಾಮಾಣಿಕರ್ಯಾರು ಅಂತಕ್ಕಂಥದ್ದು ಅವರವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅವ್ರ ಮನಸ್ಸುಗಳಿಗೆ ಹೋಗಿ ಪ್ರಶ್ನೆ ಮಾಡ್ಕೊಂಡ್ರೆ ಸಾಕು. ಅದೇನೋ ಉಪ್ಪು ಮುಟ್ಟಿ ಕಲ್ ಮುಟ್ಟಿ ಭಗವಂತನ ಮುಟ್ಟಿ ಭಗವಂತನ ಆಣೆ ಯಾವುದು ವರ್ಕ್ ಆಗಲ್ಲ. ಅದೇನೋ ಉಪ್ಪು ಮುಟ್ಸಿದ್ರಂತೆ ಇವರು ಡೈರಿ ಚುನಾವಣೆಯಲ್ಲಿ. ಈಗ ದಯವಿಟ್ಟು ಇವತ್ತು ಈ ಸಭೆ ಕರೆದಿರುವಂತದ್ದು ಮೂಲ ಉದ್ದೇಶ, ನಾನ್ ಕರೆದಿಲ್ಲ ಈ ಸಭೆನ. ಎರಡು ತಿಂಗಳಿಂದ ಡೆಲ್ಲಿಗೆ ಬಂದ್ರು.
ನಾನು ಹನ್ನೊಂದು ವರ್ಷ ತಾಲೂಕು ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ಬಹಳ ಜನ ಪಕ್ಷ ಕಟ್ಟಿರ್ತಕ್ಕಂಥ ಹಿರಿ ಜೀವಿಗಳು, ಹಿರಿ ತಲೆಗಳು ಇದ್ದಾವೆ ತಾಲೂಕಲ್ಲಿ. ಅವ್ರನ್ನ ಯಾರನ್ನಾರು ಗುರುತಿಸೋದಿದ್ರೆ ಗುರುತಿಸಿ ನನ್ನನ್ನ ತಾಲೂಕು ಅಧ್ಯಕ್ಷರ ಒಂದು ಸ್ಥಾನದಿಂದ ಮುಕ್ತಗೊಳಿಸಿ ಅಂತ ಬಂದಿದ್ರು. ಸರಿ ಆಯ್ತು, ಟೈಮ್ ಕೊಡ್ತೀನಿ, ಬಂದ್ ಮಾತಾಡ್ತೀನಿ. ಯಾಕಂದ್ರೆ ನಾನು ಎಂಬತ್ತು ಕ್ಷೇತ್ರ ಮನೆ ಕುಂತಿಲ್ಲ, ಈ ಪಾರ್ಟಿ ಕಟ್ಬೇಕಂತ ಓಡಾಡ್ತಾ ಇರೋನ್ ನಾನು. ನನ್ನಂತವ್ನು ಯಾವನಾದ್ರು ನನಗೆ ಆಗಿರ್ತಕ್ಕಂಥ ಪೆಟ್ಟು ರಾಜಕಾರಣದಲ್ಲಿ ಯಾವನಾರು ಆಗಿದ್ರೆ ಪಂಚಾಯತಿ ಚುನಾವಣೆ ಮೂರ್ ಸಲ ಸೋತ್ಬಿಟ್ಟು ಬರ್ರಿ ಮನೆ, ಗೊತ್ತೀರಾ? ಗೊತ್ತೀರ? ನನಗೆ ಆಸೆ ಇತ್ತಾ ಚುನಾವಣೆ ನಿಲ್ಲಕ್ಕೆ? ಮಂಡ್ಯದವರು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೋಬೇಕೆಲ್ಲ. ಮಾಧ್ಯಮದವರು ನಾ ಮಾತಾಡ್ಬಾರ್ದು, ನೀವು ಬಿಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ. ರಾಜ್ಯದ ಜನತೆ ಮುಂದೆ ನಗ್ಪಾಟ್ಲಾಗತ್ತಾ ಪಕ್ಷದ ಗೌರವ? ನಾನು ಅವ್ರಿಗೆ ಹೇಳ್ದೆ, ನೋಡ್ರಿ, ಸುಮ್ನೆ ಬಂದು ಭಾಷಣ ಬೇಕು ಸಭೆ ಅಂತ ಕರಿಬೇಡ್ರಿ, ಮುಕ್ತ ಮಾತಾಡ್ಕೊಂಡು ಇದಕ್ಕೆ ಏನಾದ್ರೂ ಒಂದು ಮುಕ್ತಿಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಮಾಡಿ. ಸುಮ್ನೆ ಬರೋದು ಮಾತಾಡೋದು ನಿಮ್ ಟೈಮ್ ವೇಸ್ಟ್, ನನ್ ಟೈಮ್ ವೇಸ್ಟ್, ಎಲ್ರದ್ದು ವೇಸ್ಟ್. ಅಲ್ಲೆಲ್ಲೋ ಕರೆದು ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಚುನಾವಣೆ ಆಗ್ಬೇಕಾದ್ರೆ ನಾನೇನ್ ಹೇಳ್ಕೊಟ್ಟಿರ್ಲಿಲ್ಲ ಯಾರು. ಕೆ ಆರ್ ನಗರ ಸೇರಿದಂತೆ ಎಂಟು ವಿಧಾನಸಭಾ ಕ್ಷೇತ್ರದಿಂದ ಕಾರ್ಯಕರ್ತರು ಬಂದ್ರು. ನನ್ ಕಾಲಲ್ಲಿ ಪಟ್ಟಿ ಇರ್ಲಿಲ್ಲ ಅಷ್ಟೇ ಅವರು. ಏನ್ರಿ ಗೆಲ್ಲೋ ಟೈಮಲ್ಲಿ ಹುಡುಗಾಟ ಮಾಡ್ತೀರಾ, ಅನ್ಯಾಯ ಆಗೈತೆ ಹತ್ತೊಂಬತ್ತರಲ್ಲಿ ನಿಮ್ಗೆ, ಇಡೀ ರಾಜ್ಯದ ಜನ ನೋಡವ್ರೆ, ಒಂದ್ ಚುನಾವಣೆ ನಿಂತ್ಕೊಳ್ಳಿ ಅಂದ್ರು. ನನ್ ಮಾತಲ್ಲಿ ಒಂದು ಬದ್ಧತೆ ಇದೆ, ತಪ್ಪು ತಿಳ್ಕೋಬೇಡಿ. ಬೆಳಗ್ಗೆ ಒಂದು ರಾತ್ರಿ ಒಂದು ಮಾತಾಡಂತವನಲ್ಲ ನಾನು. ಮೊದಲನೇ ದಿನ ಒಂದ್ ಹೇಳಿಕೆ ಕೊಟ್ಟೆ, ಮಾಧ್ಯಮದವ್ರು ಕೇಳಿದ್ರು ನನಗೆ ಜೆ ಪಿ ಭವನ್ ಆಚೆ ಕಡೆ, ನಿಂತ್ಕೊಳ್ಳಲ್ಲ ಅಂದ್ರೆ ನಿಂತ್ಕೊಳ್ಳಲ್ಲ ಕಣಪ್ಪ, ಒಂದ್ ವರ್ಷ ಆಗದೆ ಚುನಾವಣೆ ಆಗಿ ವಿಧಾನಸಭಾ ಚುನಾವಣೆ, ಒಂದೊಂದು ವರ್ಷಕ್ಕೂ ಚುನಾವಣೆ ನಿಲ್ಲೋದಕ್ಕೆ ನನ್ನ ಮನ್ಸು ಒಪ್ಪೋದಿಲ್ಲ, ದುಡಿತೀನಿ, ಪಕ್ಷ ಕಟ್ಟಬೇಕು, ಕಟ್ತೀನಿ, ನಾನು ಒತ್ತಾಯ ಮಾಡ್ಬೇಡ್ರಿ ಅಂತ ಬದಲಾಗ ಒಂದ್ ಮಾತು ಹೇಳ್ದೆ ಉಳಿಸ್ಕೊಂಡೆ ನನ್ನ ಮಾತು. ನಾ ಬಂದಿದ್ದೇನಣ್ಣ ಚುನಾವಣೆ ನಿಂತ್ಕೋತೀನಿ ಅಂತ? ಆ ನನಗೂ ಆ ಧರ್ಮಸ್ಥಳದ ಭಗವಂತನ ಗೊತ್ತು. ದಯವಿಟ್ಟು ನಾನು ಇಲ್ಲಿ ಮಾತನಾಡ್ತಕ್ಕಂಥದ್ದಲ್ಲ, ನಿಮ್ಮೆಲ್ರಿಗೋಸ್ಕರ ಒಂದ್ ತಲೆ ಕೊಟ್ಟಿದ್ದೀನಿ. ಅವತ್ತು ಹೇಳ್ದೆ ಕೊಡ್ತೀರಾ, ಜೈ ಮುಂದೆ ಕೊಡ್ರಿ. ದೇವರಾಜಣ್ಣನ ಕಲ್ ಕೂರ್ಸ್ಕೊಂಡ್ರು ಕುಮಾರಣ್ಣ ಅವರು ಡೆಲ್ಲಿನಲ್ಲಿ ಕೂತ್ಕೊಳ್ಳಿಲ್ವ ಇಬ್ರು? ಕುಮಾರಣ್ಣ ಆಫರ್ ಮಾಡಿದ್ರು, ನಿಮ್ಮಿಬ್ರಲ್ಲಿ ಯಾರು ನಿಂತ್ಕೊತೀರ ನಿಂತ್ಕೊಳ್ಳಿ, ಇಲ್ಲಿ ಇಷ್ಟೆಲ್ಲ ಗೊಂದಲ ಆಗ್ತಾ ಇದೆ, ನಾಳೆ ನಮ್ಮಲ್ಲಿ ಯಾರು ನಿಂತ್ಕೋಬೇಕು ಅಂತಕ್ಕಂಥದ್ದು ಏನಾದ್ರು ಬಂದ್ರೆ ನಿಮ್ಮಿಬ್ರಲ್ಲಿ ಯಾರು ತೀರ್ಮಾನ ಮಾಡಿ, ಇಲ್ಲ ಮೂರನೇ ಇದ್ರೆ ಕರ್ಕೊಂಬನ್ನಿ ಅಂದ್ರು. ಜೈ ಮುಂದೆ ಹೇಳಿದಾಗ ಇಲ್ಲ ಇಲ್ಲ ದೇವರಾಜಣ್ಣ ಅವ್ರು ಹಿರಿಯವ್ರೆ, ಅವ್ರಿಗೆ ಕೊಡ್ರಿ, ನಾವು ಕೆಲಸ ಮಾಡ್ತೀವಿ. ಕೊನೆಗೆ ನನ್ ತಲೆ ಕಟ್ಟಿದ್ರು.
ನಾನು ಯಾವತ್ತೂ ಕಣ್ಣಲ್ಲಿ ನೀರ್ ಹಾಕೊಂಡಲ್ಲ ರೀ ಸಾರ್ವಜನಿಕರ ಓದಿದರೆ. ನಾನು ಹೇಳಿ ಅಲ್ಲ, ಅವತ್ತು ಅತ್ತೆ ಯಾಕೆ ಹೇಳಿ ಕರ್ಕೊಂಡೋಗಿ ನಿಲ್ಸ್ಕೊಂಡ್ರಿ ಕಣ್ರಿ. ನನ್ ಒಳಗಡೆ ಏನ್ ನಡೀತಾ ಇತ್ತು ಎಲ್ಲ ಗೊತ್ತು. ಇವತ್ತು ಮಾತಾಡ್ತೀರಾ ಸೊಸೈಟಿ ಚುನಾವಣೆ ಬಗ್ಗೆ? ನನಗೆ ಗೊತ್ತಿರ್ಲಿಲ್ವಾ ಉಪಚುನಾವಣೆ ಯಾರ್ಯಾರು ಎಲ್ಲೆಲ್ಲಿ ವ್ಯವಹಾರ ಮಾಡ್ಕೊಂಡಿದ್ರು ಅಂತ? ಏನಷ್ಟು ತಟ್ಟ ಅನ್ಕೊಂಡ್ಬಿಟ್ಟಿದ್ದೀರಣ್ಣ ನನ್ನ, ನನಗ್ ಗೊತ್ತಿಲ್ವೇ? ಈ ಪಾಪ ಇಲ್ಲಿ ಯಾರೋ ಪುಣ್ಯಾತ್ಮರು ಪ್ರಶ್ನೆ ಮಾಡೋದು. ಈಗ ಹಾಲಿ ಶಾಸಕರು ಆಯ್ಕೆ ಆದವರಲ್ಲ, ಏಳು ವರ್ಷ ಕುಮಾರಣ್ಣನ ಎಂ ಎಲ್ ಎ ಮಾಡ್ಕೊಂಡಿದ್ರಲ್ಲ, ಅನಿವಾರ್ಯವಾಗಿ ಹೋದ್ರಲ್ಲ ಮಂಡ್ಯ ಚುನಾವಣೆ ನಿಲ್ಲಕ್ಕೆ, ಆ ಏಳು ವರ್ಷ ಎಲ್ಲಿದ್ರಪ್ಪ ಅವರು? ಎಷ್ಟು ವರ್ಷ ಕೊಟ್ಟಿದ್ರಿ ಎಂ ಎಲ್ ಎ ಸ್ಥಾನವಾ? ಹಾ, ಎಷ್ಟು ವರ್ಷ ಕೊಟ್ಟಿದ್ರಿ? ಎಸಲಿ ಆಯ್ಕೆ ಮಾಡಿದ್ರಿ ಅವ್ರನ್ನ? ನನಗ್ ಕೊಟ್ಟಿದ್ದೀರಾ ಅಧಿಕಾರ ಯಾವತ್ತಾದ್ರೂ? ಜಿಲ್ಲೆ ಜನ ನನಗ ಆಶೀರ್ವಾದ ಮಾಡಿದೀರಾ ಪ್ರಶ್ನೆ ಮಾಡಕ್ಕೆ? ಬಂದೆ, ತಲೆ ಕೊಟ್ಟೆ, ನೀವೆಲ್ಲ ಕೇಳಿದ್ರೆ ಕರ್ಕೊಂಡ್ ಬಂದ್ ನಿಲ್ಸ್ಕೊಂಡ್ರು, ನಿಂತ್ಕೊಂಡೆ, ಮುಗೀತು. ಆದ್ರೂ ಮನೇಲಿ ಕೂತಿಲ್ವಲ್ಲ. ಯಾರು ಓಡಾಡ್ಕೊಂಡು ಪಕ್ಷ ಕಟ್ಟಕ್ಕೆ, ಯಾರು ಓಡಾಡ್ದ ಎಂಬತ್ತು ಕ್ಷೇತ್ರ ಓಡಾಡಕ್ಕೆ ಹುಡುಗಾಟ್ವಾ? ನಮಗ್ ಗೊತ್ತರೆ ಮನ್ಸಲ್ಲಿ ನೋವುಗಳಿದೆ, ನಾವೆಲ್ಲ ಹೊರಗಡೆ ಹಾಕೋದ್ ಅವಶ್ಯಕತೆ ಇಲ್ಲ. ಇವತ್ತು ನನ್ ಕತೆ ಬಿಟ್ಬಿಡಿ, ನಾನು ಇದಕ್ಕೋಸ್ಕರ ಏನ್ ಬಂದಿಲ್ಲ, ಇದೇನೋ ಇತ್ಯರ್ಥ ಮಾಡ್ಕೊಳ್ಳಿ. ಏನ್ ಕುಮಾರಣ್ಣ ಅವರಪ್ಪ ಏಳು ವರ್ಷ ಶಾಸಕರು ಮಾಡಿದ್ರು ತಾಲೂಕಿನ ಜನ. ಬರ್ತಾರೆ ಪಾಪ ರಾಜ್ಯದಿಂದ ಎಲ್ಲರೂ ಪಂಚಾಯತಿ ಪಂಚಾಯತಿ ವಹಿಸ್ಕೊಂಡ್ರು. ನಮ್ಮ ನಾಯಕರುಗಳು ಹೇಳ್ತಾರೆ, ಏನಣ್ಣ ಒಂದ್ ರಸ್ತೆ ಮಿಕ್ಕಿಲ್ವಲ್ಲಣ್ಣ, ಎಲ್ಲ ಸಿ ಸಿ ರಸ್ತೆಗಳು, ಎಲ್ಲ ಅಗಲೀಕರಣ ರಸ್ತೆಗಳು, ಇನ್ನೇನಣ್ಣ ಮಾಡ್ಬೇಕು? ಅವ್ರ ತಾಲೂಕಲ್ಲಿ ಹೋಗಿ ನೋಡ್ರಿ, ರಾಯಚೂರ್ ಭಾಗಕ್ಕೆ ಹೋಗ್ರಿ, ಯಾದಗಿರಿಗೆ ಹೋಗ್ರಿ, ಬೀದರ್ಗ್ ಹೋಗ್ರಿ, ಮುಖ್ಯ ರಸ್ತೆಗಳು ಗುಂಡಿ ಬಿದ್ದು ಹೆಂಗೆ ಇಟ್ಟಾಡ್ತಾ ಇದೆ. ಇಲ್ಲಿ ಹಳ್ಳಹಳ್ಳಿಗಳಿಗೆ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಹೊರಗೆ ತಗೊಂಬಂದು ನೂರ ಒಂಬತ್ತು ಕೆರೆ ತುಂಬಿಸಿದ್ದು. ಇದು ಯಾವುದು ಇಲ್ಲ ಇವತ್ತು. ಅಭಿವೃದ್ಧಿ ರಾಜಕಾರಣಕ್ಕೆ ಮಣೆ ಹಾಕ್ತಕ್ಕಂಥ ಕಾಲ ಹೊಟ್ಟೋಗದೆ. ಅವತ್ತು ಆ ಸಂದರ್ಭಕ್ಕೆ ನಾನು ಒಂದ್ ಮಾತು ಹೇಳ್ತೀನಿ ರಣ, ದಯವಿಟ್ಟು ನೋಡಿ. ಕಾಂಗ್ರೆಸ್ ಇವತ್ತು ನಾಲ್ಕು ಕ್ಷೇತ್ರ ಗೆದ್ದವ್ರೆ ಅಂತ ಪಾಪ ಮಾಧ್ಯಮ ಸ್ನೇಹಿತರು ಪ್ರಶ್ನೆ ಮಾಡಿ, ಏನಿದೆ ಶಾಶ್ವತನ? ಜನ ತೀರ್ಮಾನ ತೀರ್ಪು ಕೊಟ್ರೆ ಬದಲಾಗಲ್ವಾ? ಯಾಕಪ್ಪ ನಮ್ ಜಿಲ್ಲೆನಲ್ಲೇ ಮೂರ್ ಗೆದ್ದಿರ್ಲಿಲ್ವಪ್ಪ ಹದಿನೆಂಟರಲ್ಲಿ? ಮಾಗಡಿನಲ್ಲಿ ಐವತ್ ಸಾವಿರ ಲೀಡು, ಓಟಲ್ಲ ಲೀಡು ಕೊಟ್ಟಿದ್ರಲ್ಲ ಜನ. ದಯವಿಟ್ಟು ಧೃತಿಗೆಡೋದ್ ಬೇಡ. ಈ ಬೀದಿ ಬೀದಿ ನಿಂತ್ಕೊಂಡು ನೀವು ಕಟ್ಟಿರೋ ಪಕ್ಷ ನೋಡ್ರಿ, ಇವತ್ತೆಲ್ಲ ಬರೀತಾರೆ. ಇವತ್ತು ನಾ ಮಾತಾಡೋದೇ ಹುಡುಗಾಟ ಅನ್ಕೊಂಡಿದ್ದೀರಾ? ಇಡೀ ರಾಜ್ಯಕ್ಕೆ ಬರ್ತದೆ ಈ ವಿಚಾರ. ಯಾಕೆ ಗೌರವ ಕಳ್ಕೊತೀರಿ? ನಿಮ್ ಪಕ್ಷ ಇದು, ಕುತ್ಕೊಳ್ಳಿ ಹೊರಗಡೆ ಮಾತಾಡಿ. ಈ ಬೀದ್ ಬೀದಿ ಮಾಧ್ಯಮದವ್ರ ಮುಂದೆ ಈ ತರ ನೀವು ಮಾತಾಡಿದ್ರೆ ಏನಾಗ್ತದೆ ಪಕ್ಷದ ಗೌರವ?
ಇವ್ರು ಕರೆದವ್ರೆ, ಬಂದಿದ್ದೀನಿ. ತಾಲೂಕು ಅಧ್ಯಕ್ಷ ಸ್ಥಾನ ನನಗೆ ಬೇಡ ಅಂತವ್ರೆ. ನಿಮ್ಮಲ್ಲಿ ಯಾರು ತೀರ್ಮಾನ ಮಾಡಿದ್ರೆ ದಯವಿಟ್ಟು ಯಾರೋ ಕುಮಾರಣ್ಣ ಮಾತಾಡ್ಬೇಕಾದ್ರೆ ಹೇಳಿದ್ರು ಒಂದ್ ಸಮಿತಿ ಮಾಡ್ರಿ ಅಂತ. ಆ ಸಮಿತಿ ಕಡೆಯಿಂದ ಇಲ್ಲಿ ಯಾರು ನಾಯಕರುಗಳು ಕೂತಿದ್ದೀರಿ ವೇದಿಕೆ ಮೇಲೆ, ಇನ್ನೂ ಬಹಳ ಜನ ಬಂದಿಲ್ಲ, ಕಳ್ಸ್ಕೊಡ್ರಿ. ಒಂದ್ ಮೂರ್ ಜನ ನಾಲ್ಕು ಜನಕ್ಕೂ ಹೆಸರು ಕಳ್ಸ್ಕೊಡಿ. ಇಡೀ ರಾಜ್ಯಾದ್ಯಂತ ಜಿಲ್ಲಾಧ್ಯಕ್ಷರುಗಳು ಬದಲಾವಣೆ ಆಗ್ತಾವ್ರೆ ನವೆಂಬರ್ ತಿಂಗಳೊಳಗಡೆ. ಒಂದ್ ಹೊಸ ಕ್ರಾಂತಿ ಏನಾದ್ರು ಪಾರ್ಟಿ ಕಡೆಯಿಂದ ಶುರು ಆಗ್ಲಿ ಅಂತಕ್ಕಂಥದ್ರ ಬಗ್ಗೆ ನಾವು ಚಿಂತನೆ ಮಾಡ್ಕೊಂಡು ಪ್ರತಿನಿತ್ಯ ಹೋರಾಟ ಮಾಡ್ತಾ ಇದೀವಿ ರಾಜ್ಯ ಎಲ್ಲ. ಅಂತಂದ್ರೆ ನಮ್ ಜಿಲ್ಲೆ ನಮ್ ತಾಲೂಕಲ್ಲಿ ನೀವು ಕುತ್ಕೊಂಡು ಬೀದಿನಲ್ಲಿ ಈ ತರ ಮಾಧ್ಯಮದವ್ರ ಮುಂದೆ ಮಾತಾಡ್ತೀರಾ ಅಂತ. ಇವತ್ತು ನಾವು ಮಾತಾಡೋದು ಪ್ರತಿಯೊಂದು ರೆಕಾರ್ಡಿಂಗು ಹೋಗ್ತದೆ. ಯಾಕೆ ಕರ್ಸಿದ್ರಿ ನನ್ನ? ಬನ್ನಿ ಒಳಗಡೆ ಚರ್ಚೆ ಮಾಡಿ, ಬೀದಿ ಚರ್ಚೆ ಮಾಡ್ಬೇಕಾ? ಏನಾಗೋದ ಎಂತದ್ದು ಏನಾಗೋದಣ್ಣ? ಏನ್ ಕಮ್ಮಿ ಓಟ್ ಕೊಟ್ಟವರ ಜನ, ತಾಲೂಕಿನ ಜನ ಆಗಿದೆ. ನಾನಾ ವಿಚಾರಗಳಿದೆ, ಅದೆಲ್ಲ ಇಲ್ಲಿ ಮತ್ತೆ ಕುತ್ಕೊಂಡು ವಿಮರ್ಶೆ ಮಾಡ್ಕೊಳ್ತಕ್ಕಂಥ ಬಹಿರಂಗವಾಗಿ ಬೇಡ. ಆತ್ಮ ವಿಮರ್ಶೆ ಒಳಗಡೆ ಇರ್ಬೇಕು, ನಾಲ್ಕು ಗೋಡೆ ಮಧ್ಯೆ ಇರ್ಬೇಕು, ಬೀದಿನಲ್ಲ ಮಾತಾಡ್ಬೇಕಾಗಿರೋದು. ಅದರಿಂದ ಏನಾಗ್ತದೆ, ಮತ್ತಿನ್ನೊಂದ್ ನಾಲ್ಕು ಜನ ನೋಡಿ, ಏ ಬಿಡಪ್ಪ ಇದ್ರಲ್ಲೇ ಹೊಂದಾಣಿಕೆ ಇಲ್ಲ, ನಾವ್ ಬಿಟ್ಟು ಹೋಗುವ ಅಂತಾರೆ. ಯಾಕೆ ಮಾಡ್ಕೊತೀರಣ್ಣ ಆ ತರ ಪರಿಸ್ಥಿತಿ? ಈಗ ಜಯಮುತ್ತು ಅವರೇ ಒಂದ್ ಮಾತು ಹೇಳ್ತೀನಿ ಕೇಳಿ. ಕುಮಾರಣ್ಣ ಶಾಸಕರಿದ್ದಾಗ ಇವತ್ತು ಬಹಳ ಜನ ಹಿರಿಯರ ಜೊತೆ ನೀವು ಕೂಡ ಚುನಾವಣೆ ಸಂದರ್ಭದಲ್ಲಿ ಇರ್ಬೋದು, ಅವರ ಅನುಪಸ್ಥಿತಿಯಲ್ಲಿ ಇರ್ಬೋದು, ದುಡಿದಿದ್ದೀರಿ, ಈಗಲೂ ಓಡಾಡ್ತಾ ಇದ್ದೀರಿ. ಈಗಲೂ ನಮ್ ದೇವರಾಜಣ್ಣ ಅವ್ರ ವ್ಯಾಪ್ತಿ, ಬೇರೆ ವ್ಯಾಪ್ತಿ ಅವ್ರು ಓಡಾಡ್ತಾರೆ, ನಿಮ್ ವ್ಯಾಪ್ತಿ ನೀವು ಓಡಾಡ್ತೀರಿ, ನೀವು ತಾಲೂಕು ಅಧ್ಯಕ್ಷ ಕೆಲಸ ಮಾಡಿರಿ. ಎಲ್ಲ ಚೆನ್ನಾಗಿದ್ದಾಗ ನನಗ್ ಬೇಕು ನನಗ್ ಬೇಕು ಅನ್ನೋದು, ಎಲ್ಲೋ ಒಂದ್ ಕಡೆ ಎಡವು ಬಿಟ್ಟಾಗ ಏ ಬಡಪ್ಪ ಎತ್ಕೋಗಿ ಎತ್ಕೋಗಿ ಅನ್ನೋದು. ಯಾವ ನ್ಯಾಯ ಯಾವ ನ್ಯಾಯ ಅಧಿಕಾರ ಇದ್ದಾಗ ಏನ್ ಈ ಸಾಕಾಗದ ಇದು ಸ್ಟೇಜು? ಅಧಿಕಾರ ಬಂದ್ರೆ ಸಾಕಾಯ್ತದ ಸ್ಟೇಜ್ ಇದು? ಹಾ, ಗೊತ್ತಿಲ್ಲದವರು ಬರ್ತಾರೆ, ಮಕ್ಕ ನೋಡಿದವರು ಬರ್ತಾರೆ. ಈಗ ಯಾಕೆ ಮನೆ ಸೇರ್ಕೊಂಡಿರೋದು? ನಿಮ್ ಪಾರ್ಟಿ ಕಾರ್ಯಕ್ರಮ ಅಲ್ವಾ, ಯಾಕೆ ಬಂದಿಲ್ಲ? ಮತ್ತೆ ಎರಡು ವರ್ಷ ಬಿಟ್ಕೊಂಡಿರೋ ಪಕ್ಷ ಅಧಿಕಾರಕ್ಕೆ ಬರುತ್ತಲ್ಲ, ಅವಾಗ ಏನ್ ಮಾಡ್ಬೇಕು ಅವಾಗ ಅಂತಂದ್ರೆ? ಅಲ್ಲ, ಈಗ ಕಾಂಗ್ರೆಸ್ನವರಿಗೆ ಗೊತ್ತಿದೆ ಮುಂದಿನ ಪರಿಸ್ಥಿತಿ. ಎರಡೇ ವರ್ಷ ಚುನಾವಣೆ, ಎರಡೇ ವರ್ಷ ಕಾರಣ ಇರೋದು. ಮುಂದಿನ ವರ್ಷ ಪಾರ್ಟಿ ಆರ್ಗನೈಸೇಷನ್ ಮಾಡ್ಕೋಬಹುದು, ಆದ್ರೆ ಮುಂದಿನ ವರ್ಷ ಒಂದ್ ವರ್ಷ ಮನೆ ಬಿಟ್ಟು ಬೀದಿ ನಿಂತ್ಕೊಂಡ್ರೆ ಪಾರ್ಟಿ ಕಟ್ಬೋದು. ಇಷ್ಟೇ ಇರೋದು ಎರಡೇ ವರ್ಷ. ಅವಾಗ ಬರ್ತಾರಲ್ಲ ಎರಡು ವರ್ಷ ಬಿಟ್ಕೊಂಡು. ನೀವು ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಪ್ರಾಮಾಣಿಕರು ಬಂದಿದ್ದೀರಿ, ಒಂದ್ ಕರೆಗೆ ಬಂದಿದ್ದೀರಿ.
ಕುಮಾರಣ್ಣ ಹೇಳೇ ಇದ್ರು.
ಯಾರೋ ಹೇಳ್ತಾ ಇದ್ದಂಗೆ ಒಂದ್ ಪೆಟ್ರೋಲ್ ಡೀಸೆಲ್ ಖರ್ಚು ಕೊಟ್ಟಿಲ್ಲ, ಏನಕ್ಕೂ ಕೊಟ್ಟಿಲ್ಲ, ಬಂದಿದ್ದೀರಿ. ಪಾರ್ಟಿ ಮೇಲೆ ಅಭಿಮಾನ ಇರೋರು
ಅವತ್ತಿಂದ ನಂಗೆ
ಅಲ್ಲಣ್ಣ. ಈ ಸೊಸೈಟಿ ಚುನಾವಣೆಗಳು ನೋಡಿ, ಪ್ರತಿನಿತ್ಯ ನಾ ಮಾತಾಡ್ತಾ ಇದ್ದೀನಿ, ತಿಳ್ಕೊತಾ ಇದ್ದೀನಿ. ಅಧಿಕಾರ ಐತೆ, ಕರೀತಾರೆ, ದುಡ್ಡಿನ ಆಸೆಗೋ ಅಧಿಕಾರದ ಆಸೆಗೋ ಕರೀತಾರೆ. ಇನ್ನ ಈ ಬೇರೆ ವಿಚಾರಗಳಿಗೆ ತಾಲೂಕು ಕಚೇರಿ ವಿಚಾರ ಮಾತಾಡ್ತೀವಿ ಬೇಡ. ಈಗ ಸೊಸೈಟಿ ಚುನಾವಣೆಗಳಲ್ಲಿ, ಡೈರಿ ಚುನಾವಣೆಯಲ್ಲಿ ಏನಾಯ್ತು?
ನಮ್ಮೂರಲ್ಲಿ ಸೋತ್ರು ಬಿಡಿ, ಯಾವ ನಮ್ಮೂರಲ್ಲಿ ಸೋತ್ರು.
ಅಲ್ಲ, ಸೋಲ್ಸದಿರ್ಲಿ, ಸರ್ಕಾರ ಹೆಂಗ್ ನಡ್ಕತ್ತಣ, ಅಧಿಕಾರಿಗಳು ಹೆಂಗ್ ಕುಣಿದ್ರೆ ಹೇಳಿ? ಯಾವತ್ತಾದ್ರೂ ಕುಣಿಸಿದೀವ ನಾವು ಅಧಿಕಾರಿಗಳಿಗೆ? ಯಾವತ್ತಾದ್ರೂ ಅಧಿಕಾರದಲ್ಲಿ ಹಸ್ತಕ್ಷೇಪ ಮಾಡಿದಾರ ಕುಮಾರಣ್ಣ? ಈಗ ತೋರಿಸ್ಕೊಟ್ಟವ್ರೆ, ಅದನ್ನ ನಾವು ಮಾಡ್ತೀವಿ ಮುಂದಿನ. ಹಿಂಗೇ ಮಾಡ್ಬೇಕು ರಾಜಕಾರಣ ಅಂತ ಕಾಂಗ್ರೆಸ್ನವ್ರು ತೋರ್ಸವ್ರೆ. ಅವ್ರು ಏನ್ ಹೆಜ್ಜೆ ನಮ್ಗೆ ಏನ್ ದಾರಿ ತೋರ್ಸೋರು, ಅದಕ್ಕಿಂತ ಮೂರು ಪಟ್ಟು ಜಾಸ್ತಿ ದಾರಿ ಹೋಯ್ತೀವಿ, ಸ್ಪೀಡ್ ಆಗ್ಬೇಕು ತೀರ್ಮಾನ ಆಗೋಯ್ತೀವಿ ಅಷ್ಟೇ ಅಲ್ವೇ? ತಡ್ಕಳಿ, ಎರಡೇ ವರ್ಷ ದಯಮಾಡಿ
ನಮ್ಮ ಕುಮಾರ ಮಾಡೋದಂಗೆ.
ವೃತ್ತಿಗೆ ಹೇಳ್ಬೇಡ್ರಿ, ಏನಾಗಲ್ಲ, ಯಾರು ಏನು ತಗೊಂಡು ಹೋಗಕ್ಕಾಗಲ್ಲ. ಯಾಕೆ ಅಲ್ಲಣ್ಣ ಅಂತ ದೇವೇಗೌಡರ ಸಾಹೇಬ್ ಎರಡು ಸೀಟ್ ಇದ್ದಂತ ಜನತಾದಳ ಮಾಳೆ ಚುನಾವಣೆ ಸಂಪೂರ್ಣ ಬಹುಮತದಿಂದ ಅಧಿಕಾರ ಮಾಡ್ಲಿಕ್ಕೆ ಮುಖ್ಯಮಂತ್ರಿ ಆಗಿಲ್ವೇ?
ಕುಮಾರಣ್ಣ ಮಾಡೋಲ್ಲ.
ನಾವು ಪ್ರತಿನಿತ್ಯ ಪಕ್ಷ ಕಟ್ಟಬೇಕು, ಎಲ್ಲೆಲ್ಲೆಲ್ಲ ಒಂದೊಂದೊಂದೊಂದು ಸೀಟ್ ಹೊಂದಿಸ್ಬೇಕು ಅಂತ ಚಿಂತೆ ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ, ಸುಮ್ಮನೆ ಕೂತಿಲ್ಲ. ಅಂತದ್ರಲ್ಲಿ ಯಾಕೆ ನಮ್ ಜಿಲ್ಲೆ ಜನ ನಮ್ ಸಾಕವ್ರೆ, ಬೆಳೆಸವ್ರೆ, ಅರ್ಸವ್ರೆ, ರಾಜಕೀಯ ಉನ್ನತವಾದಂತ ಸ್ಥಾನಕ್ಕೆ ಹೋಗಿ ತಲುಪಿಸವ್ರೆ, ಮುಖ್ಯಮಂತ್ರಿ ಕುರ್ಚಿ ಕೊಟ್ಟವ್ರೆ. ಇಲ್ಲಿಂದ ಯಾಕೆ ಆತಂಕಕ್ಕೆ ಒಳಗಾಗ್ತೀರಿ? ಎರಡು ವರ್ಷ ತಡ್ಕೊಳ್ಳಿ, ಹೊರಗಡೆ ಕೆಲಸ ಮಾಡುವ, ಏನ್ ಆಚೆ ಎಲ್ಲ ತೋರಿಸ್ಕೊಂಡು ಎದೆ ಬಿಚ್ಕೊಂಡು ತೋರಿಸ್ಕೊಂಡು ಕೆಲಸ ಮಾಡ್ಬೇಕಾಗಿಲ್ಲ.
ಅಣ್ಣ
ಮಾಡೋಣ, ಸಂಘಟನೆ ಮಾಡೋಣ, ಯಾಕೆ ಕಳ್ಕೊತೀರಿ ಒಳಗಡೆ ಸಹ ಹೇಳ್ರಿ.
ಅಣ್ಣ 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 ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಐತಿಯೇ. ಈಗ ಸ್ಟೇಜ್ ಮೇಲೆ ಯಾರು ಆಗ ಎಷ್ಟು ಜನ ಇರ್ತಾರೆ ನೋಡ್ಕೋ.
ನಿನಗಿನ್ ಜಾಸ್ತಿ ಕಣ್ಣಾಡಿಸ್ಕೊಂಡಿರ್ತೀನಿ ಬರೋಣ, ಹೇಳೋದ್ ಬೇಡ, ಆಯ್ತು.
ಅಕ್ಕಪಕ್ಕ ಅಕ್ಕಪಕ್ಕ ನೋಡ್ಕೋ. ಈಗ ಇಪ್ಪತ್ತೆಂಟಕ್ಕೆ ಎಷ್ಟು ಜನ ಇರ್ತಾರೆ ನೋಡುವಾಗ.
ಹಾಗಾಗಿ ದಯಮಾಡಿ ಅಣ್ಣ, ತುಂಬಾ ನೋಡಿ ಉದ್ವೇಗಕ್ಕೊಳಗಾಗಿ ಮಾತಾಡ್ತಕ್ಕಂಥ ವೇದಿಕೆ ಇರ್ಲಿಲ್ಲ ಇದು.
ಈಗ ಬೇರೆ ತಾಲೂಕಲ್ಲಿ ಎಂ ಎಲ್ ಎ ಇರ್ತಾರೆ, ಅವ್ರು ಅರವತ್ ಸಾವಿರ ಎಪ್ಪತ್ ಸಾವಿರ ಓಟ್ ಕ್ರೋಢೀಕರಿಸಕ್ಕೆ ಎಷ್ಟು ಕಷ್ಟ ಬೀಳ್ತಾರೆ, ನೀವೇ ನೋಡ್ತಾ ಇದ್ದೀರಿ. ಬಟ್ ನಮ್ಮ ತಾಲೂಕಲ್ಲಿ ಪ್ರೆಸೆಂಟ್ ಎಂಬತ್ ಸಾವಿರ ಓಟ್ ಇದೆ ಜೆಡಿಎಸ್ ಪಕ್ಷದ ಓಟ್.
ನೀವೇ ನಿಮ್ಮಲ್ಲೇ ಉತ್ತರ ಇದೆ.
ಅಲ್ಲ ಅಲ್ಲ, ಇಂಥ ಇದು ಕ್ಷೇತ್ರದಲ್ಲಿ ಏನೇನ್ ಬದಲಾವಣೆ ಮಾಡ್ತಾರೆ ನಮ್ಮ ಕಾರ್ಯಕರ್ತರು ವಿಶಿಷ್ಟ ಹೋಗ್ತಿರ್ತಾರೆ. ಈಗ ಉದಾಹರಣೆ, ನಾನು ಮೂರ್ ಕೇಸು ಹೋದ ಎಲೆಕ್ಷನ್ ಮೂರ್ ಕೇಸು ಮನೇಲಿ ಕೊಡ್ಬೋದು, ನಾನು ನಿಮಗೆ ಓಡ ಕೊಡ್ಬೋದು.
ನಾನು ಶಿವಲಿಂಗಪ್ಪನಿಗೆ ತಾಲೂಕು ಅಧ್ಯಕ್ಷ ಮಾಡಿದ ಮೇಲೆ ರಾಮನಗರದಲ್ಲಿ ಬಹುತೇಕ ಅಲ್ಲಿರ್ತಕ್ಕಂಥ ಯುವಕರು ಹಿರಿಯರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಆ ಯಪ್ಪ ನನ್ನ ಅನುಪಸ್ಥಿತಿ ಪಾರ್ಟಿ ಕಟ್ತಾವನೆ.
ಯಾಕಂದ್ರೆ ತಾಲೂಕು ಅಧ್ಯಕ್ಷನಿಗೆ ಅಭ್ಯರ್ಥಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ಸಾವಿರ ಪಟ್ಟು ಜವಾಬ್ದಾರಿ ತಾಲೂಕು ಅಧ್ಯಕ್ಷರ ಮೇಲೆ ಇರ್ತದೆ. ಹಂಗಾಗಿ ಆ ಒಂದು ಪಾರ್ಟಿ ಆ ಪೋಸ್ಟ್ ಅಲ್ಲಿ ಕುತ್ಕೊಂಡವ ಇಪ್ಪತ್ನಾಲ್ಕು ತಾಸು ಮದುವೆನೋ ಸಾವೋ ಗೃಹ ಪ್ರವೇಶವೋ ಇನ್ನೊಂದು ಮತ್ತೊಂದು ಕೇಳಬೇಕು, ಓಡಾಡ್ಬೇಕು. ಅದಕ್ಕೆ ಯಾರು ಸಿಗ್ತಾ ಇರ್ತಾರೆ ಅಂತವ್ರು ದಯವಿಟ್ಟು ಒಂದ್ ನಾಲ್ಕು ಹೆಸರು ಕೊಡಿ. ಅದನ್ನ ದೇವೇಗೌಡರ ಸಾಹೇಬ್ರ ಮುಂದೆ, ಕುಮಾರನ ಮುಂದೆ ಇಟ್ಟು ಪಕ್ಷದಲ್ಲಿ ಒಂದು ತೀರ್ಮಾನ ತಗೊಂಡು ಒಂದು ಅಧಿಕೃತ ಘೋಷಣೆ ಮಾಡಿ. ಇಲ್ಲ ಜೈಮುತ್ತಣ್ಣನೇ ನಿಮ್ಗೆ ಕಂಟಿನ್ಯೂ ಆಗ್ಬೇಕಂದ್ರೆ ನೀವು ಅವ್ರ ಹತ್ರ ಮಾತಾಡ್ಕೊಳ್ಳಿ. ನನಗೆ ಗೊತ್ತಿಲ್ಲ, ಬದಲಾವಣೆ ಮಾಡೋದ ನಾನ್ ಬೇರೆ ಬಾಡಿಗೆ ಹಾಕೋತೀನಿ ಬಿಡಿ, ಏನ್ ತೊಂದರೆ ಏನಿಲ್ಲ. ಹೇಳೋಣ, ಬೇಡ ಅಂತ ಹೇಳೋಣ. ನೆಕ್ಸ್ಟ್ ಬೇರೆಯವ್ರ ಅವಕಾಶ ಮಾಡೋಣ. ಒಂದ್ ಕೆಲಸ ಮಾಡಿ, ಎಲ್ಲ ಬಹಿರಂಗ ಚರ್ಚೆ ಮಾಡಕ್ಕಾಗಲ್ಲ. ಗುಪ್ತವಾಗಿ ಒಂದ್ ಮೂರ್ ಜನ ಹೆಸರು ಕೊಡಿಸ್ರಿ, ನೀವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಫೈನಲ್ ಮಾಡಿ ಕನ್ಕ್ಲೂಡ್ ಮಾಡಿ ಕೊಡ್ತೀವಿ. ಕೆಲಸ ಮಾಡಿದ್ರೆ ಆಗ್ಬೋದಾ? ಅಷ್ಟೇ ಅಲ್ವಾ? ಆಯ್ತು, ಇಲ್ಲಿ ನಾಲ್ಕು ಜನ ಹೇಳೋದ್ ಬೇಡ, ದೊಡ್ಡವ್ರ ಮುಂದೆ ಹೇಳೋಣ, ಅವರೇ ಇತ್ಯರ್ಥ ಮಾಡ್ಕೊಂಡು ಮಾಡ್ಲಿ ದಯವಿಟ್ಟು. ಓಕೆ,
ನಿಖಿಲಣ್ಣ, ಜೈಮುತ್ತವ್ರು ಇರ್ಲಿ, ಆದಿಮುತ್ತವ್ರೆ ಅವರೇ ಇರ್ಲಿ, ಇನ್ನ ಆಮೇಲೆ ಚೇಂಜ್ ಮಾಡುವ. ಅವರೇ ಇರ್ಲಿ, ಅವರೇ ಇರ್ಲಿ, ಇಲ್ಲ ಅವರೇ ಇರ್ಬೇಕು, ಇರ್ಲಿ, ಈಗ ಅವರೇ ಇರ್ಲಿ.
ಆಯ್ತಲ್ಲ, ಅವೆಲ್ಲ ತಗೊಂಡು ಇತ್ಯರ್ಥ ಮಾಡೋಣ ಬಿಡ್ರಿ. ಇಲ್ಲೇ ನಾಲ್ಕು ಜನ ಮಾತಾಡೋದ್ರಿಂದ ಇತ್ಯರ್ಥ ಆಗಲ್ಲ, ದೊಡ್ಡವ್ರ ಮುಂದೆ ಇಟ್ಬಿಟ್ಟು ಫೈನಲ್ ಮಾಡೋಣ. ಓಕೆ, ಧನ್ಯವಾದಗಳು, thank you.